ಇವತ್ತೇನೇ ಇದು ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮ ಇದೆ. ಏನು ಇವತ್ತು ನನ್ನ ಜನ್ಮದಿನ ಅಂತ ಮಾಡ್ತಿದ್ದಾರೆ, ಇದು ನಾನು ಮಾಡ್ಕೊತಿರೋದಲ್ಲ, ನನ್ನ ಸ್ನೇಹಿತರುಗಳು, ನನ್ನ ಅಭಿಮಾನಿಗಳು, ನಮ್ಮ ಕಾರ್ಯಕರ್ತರುಗಳು, ನನಗಾದಂಥ ಗಾಡ್ ಫಾದರ್ ಅಂತ ಹೇಳ್ಬೋದು, ಅವರೆಲ್ಲ ಸೇರಿ ಮಾಡ್ತಿರೋಂಥ ಒಂದು ಹುಟ್ಟುಹಬ್ಬದ ಸಮಾಚಾರ. ಅದ್ರ ಜೊತೆ ಇಡೀ ನಮ್ಮ ಕಗ್ಗಲೀಪುರ ಗ್ರಾಮ ಪಂಚಾಯತಿಯ ನಮ್ಮ ಅಕ್ಕ ತಂಗಿಯರು, ತಾಯಂದಿರು ಪ್ರತಿಯೊಬ್ಬರು ಇಷ್ಟಪಟ್ಟು ನಮ್ಮ ಅಣ್ಣ ನೂರು ಕಾಲ ಬದುಕಬೇಕು ಅನ್ನೋ ಭಾವನೆಯಲ್ಲಿ ಮಾಡಿಸ್ತಾ ಇರೋಂಥದ್ದು ಹುಟ್ಟುಹಬ್ಬ ಇದು. ಈ ವರ್ಷ ನಾನು ಹೋದ ವರ್ಷ ನಾನು ಕೊಡೋಕ್ಕಾಗಿರಲಿಲ್ಲ, ಇದೇ ಮಾಮೂಲಿ ಕೊರೋನಾ ಅದಿದ್ದು ಪ್ರಾಬ್ಲಮ್ ಇರೋದ್ರಿಂದ ಈ ಸತಿ ನಾನು ಆರು ಸಾವಿರ ಮನೆಗೆ ಮ ಡೋರ್ ಟು ಡೋರ್ ಎಲ್ಲರಿಗೂ ಬಾಗಿನ ತಲುಪಿಸಿದ್ದೀನಿ, ಪ್ರತಿಯೊಂದು ಮನೆಗೂ. ಒಂದು ಅದೃಷ್ಟ ಏನಂದರೆ ಈ ಟೈಮಲ್ಲಿ ಗೌರಿ ಗಣೇಶ ಹಬ್ಬ ಮತ್ತು ನನ್ನ birthday ಎರಡು ಒಂದೇ ಟೈಮ್ ಬಂದಿದೆ. ಅದೊಂದು ದೇವ್ರದೊಂದು ಏನು ಭಾವನೆ ಇದೆ ಗೊತ್ತಿಲ್ಲ, ಆ ಭಾವನೆಯಲ್ಲಿ ನನಗೆ ಒಂದೇ ಸತಿ ಎರಡು ಸೇರಿ ಬಂದಿರೋದ್ರಿಂದ ಎಲ್ಲ ರೀತಿ ಎಲ್ಲರ ಮನೇಲೂ ಹಬ್ಬ ಇದೆ, ನನ್ನ ಮನೇಲೂ ಹಬ್ಬ ಇರೋಂಗೆ ಆಗಿದೆ. ಏನಿಲ್ಲ, ಬ್ಲಡ್ ಚೆಕ್ ಮಾಡ್ತಾಯಿದ್ದಾರೆ, ಹೆಲ್ತ್ ಚೆಕಪ್ ಇದೆ. ಅದ್ರ ಜೊತೆ ಯಾರು ಇಷ್ಟಪಟ್ಟು ಮೆಡಿ ಇಲ್ಲ ಮೆಡಿಸಿನ್ದು ಏನಿಲ್ಲ, ಚಿಕಿತ್ಸೆಗೆ ಅವ್ರು ಏನಾನ ಹೇಳಿದ್ರೆ ಮುಂದುವರ್ಸೋಂಥದ್ದಿದ್ರೆ ಮಾಡೋಣ ಅಂತ ಹೇಳಿದ್ದೀವಿ.
ಹೆಲ್ತ್ ಚೆಕಪ್ ಜೊತೆ ಮೆಡಿಸನ್ ಕೊಡಿಸ್ತಾ ಇದ್ದೀರಾ ಹೇಗೆ ಸರ್ ಅದು? ಮತ್ತೆ ಚಿಕಿತ್ಸೆಗೆ ಏನಾದ್ರು ಬೇರೆ ರೀತಿನಲ್ಲಿ ಏನಾದ್ರು?
ತಿರ್ಗಾ ಎಲ್ಲ ನಮ್ದೇನು ಫ್ರೆಂಡ್ಸ್ ಲೈನ್ಸಲ್ಲಿ ಎಲ್ಲ ಇದ್ದಾರೆ, ಅವ್ರು ಇಷ್ಟಪಟ್ಟು ಅವರು ಬ್ಲಡ್ ಡೊನೇಟ್ ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ನಮ್ಮಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಂದನೇ ಬಂದು ರಾಧಾ ಮೇಡಮ್ ಅಂತ ಡಾಕ್ಟ್ರು ಅವರ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಅದು ಮಾಡ್ತಾಯಿದ್ದೀವಿ ನಾವು. ತಯಾರಿ ತಗೊಳ್ಳೋಂಥದ್ದೇನಿಲ್ಲ. ರಾಜಕೀಯ ಅಂತ ಬಂದಾಗ ಹದಿನೈದು ದಿವಸ ರಾಜಕೀಯ ಮಾಡ್ತೀವಿ, ಬೇರೆ ಟೈಮಲ್ಲಿ ಎಲ್ಲ ಜೊತೆ ಎಲ್ಲರ ಜೊತೆ ಎಲ್ಲ ಪಾರ್ಟಿಗಳ ಜೊತೆ ಚೆನ್ನಾಗಿರ್ತೀವಿ, ಪಕ್ಷ ಎಲ್ಲ ಇರ್ತೀವಿ.
ಪಕ್ಷಾತೀತವಾಗಿ, ಜಾತ್ಯತೀತವಾಗಿ,
ಆ ಟೈಮ್ ರಾಜಕೀಯ ಬಂದಾಗ ರಾಜಕೀಯ, ಆ ಟೈಮ್ ಬಂದಾಗ ಶತ್ರುಕ್ಕಿಂತ ಜಾಸ್ತಿ ಫೈಟ್ ಮಾಡ್ತೀವಿ.
ಪಕ್ಷ ಪಕ್ಷ
ಈ ಟೈಮಲ್ಲಿ ಇದ್ದಾಗ ಎಲ್ಲ ಸ್ನೇಹಿತರುಗಳೇನೆ, ಎಲ್ಲ ಜೊತೆ ಚೆನ್ನಾಗಿ. ನನ್ನ ಭಾವನೆ ಪ್ರಕಾರದಲ್ಲಿ ರಾಜಕಾರಣ ಯಾರು ಕೇಳಿ ಇಷ್ಟಪಟ್ಟು ಹೋದವ್ರಿಗೂ ಆಗಲ್ಲ, ಇಲ್ಲ ಅಂದವ್ರಿಗೂ ಆಗಲ್ಲ. ಹಣೆ ಬರದಲ್ಲಿದ್ದರೆ ಎಲ್ಲೇ ಹೋಗಿ ಕೂಡಾಕಿದ್ರು ಅದು ಮನೆ ಬಾಗಿಲು ಹುಡುಕೊಂಬಂದು ಆಗುತ್ತೆ. ನನಗೆ ಗೊತ್ತಿರೋ ಮಟ್ಟಿಗೆ ನಾವು ಯಾವುದು ಆ ಥರ ಭಾವನೆಗಳಿಲ್ಲ, ಆ ಥರ ಭಾವನೆಗಳೇನಿಲ್ಲ.
ಸರ್, ಈಗ ಏನು ಮುಂಬರುವ ತಾವು ವಿಧಾನಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಕ್ಕೆ
ನಾವು ಜನಗಳ ಜೊತೆ ಬೆರೀತಾ ಇರೋಣ, ಜನಗಳೇ ಯಾವ್ದನ್ನ ಕ್ಷೇತ್ರ ಕೊಟ್ಟು ಕರ್ಕೊಂಡು ಹೋಗ್ತಾರೆ. ಮಣ್ಣಿನ ಗಣಪತಿ ಅಂತಲೇ ಆಲ್ರೆಡಿ ನಾವೆಲ್ಲ ಪಂಚಾಯತಿಯಿಂದ ಆಗಿರ್ಬೋದು, ನಮ್ಮ ಗ್ರಾಮ ಪಂಚಾಯತಿಯಿಂದ ಎಲ್ಲ ಕಡೆ ಅಲೌನ್ಸ್ ಮಾಡಿಸಿದ್ದೀವಿ. ಪ್ರತಿಯೊಂದು ಕಡೆನೂ ಮಣ್ಣಿನ ಗಣೇಶನೇ ಯೂಸ್ ಮಾಡೋಕ್ಕಂತ ಹೇಳಿದ್ದೀವಿ. ಅದಕ್ಕೆ ಏನು ನಮ್ಮ ಜ ನಮ್ಮ ಒಂದು ಪಂಚಾಯತಿ ಗ್ರಾಮ ಪಂಚಾಯತಿಯಿಂದ ಏನೊಂದು ಅದರೆಲ್ಲ ರೀತಿ ನೀತಿಗಳು ತೊಗೊಬೇಕು, ತೊಗೊಂಡು ಅದನ್ನು ಅಧಿಕಾರಿಗಳೆಲ್ಲ ಮಾಡ್ತಿದ್ದಾರೆ. ಎಲ್ಲ ನನ್ನ ಕಗ್ಗಲೀಪುರ ಗ್ರಾಮ ಪಂಚಾಯತಿ ಇಡೀ ದೇಶಕ್ಕೆ ಏನು ಗಣೇಶ ಗೌರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಿದ್ದೀನಿ. ಎಲ್ಲ ನಮ್ಮ ಪ್ರತಿನಿಧಿಗಳು ಮತ್ತು ನಮ್ಗೆ ಏನು ನಿಮ್ಮ ಸ್ನೇಹಿತರುಗಳೆಲ್ಲ ಬಂದಿದ್ದೀರಾ, ಎಲ್ಲರಿಗೂ ನಾನು ನಮಸ್ಕಾರ ತಿಳಿಸ್ತಾ ಇದ್ದೀನಿ.
ನಮ್ಮ ಪರ್ವೀಜಣ್ಣವರು ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದಾರೆ. ಅವರು ಅಧ್ಯಕ್ಷರಾದಾಗಿಂದ ಒಂದಷ್ಟು ಭಾಳಷ್ಟು ಒಳ್ಳೆ ಕಾರ್ಯಗಳನ್ನು ಈ ಭಾಗದಲ್ಲಿ ತುಂಬ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪಕ್ಷಾತೀತವಾಗಿ ಮತ್ತು ಧರ್ಮಾತೀತವಾಗಿ ಒಂದು ಏನು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದನ್ನು ನಾವು ಭಾಳಷ್ಟು ಜನ ಯುವಕರಿಗೆ ಪ್ರೇರಣೆ ಆಗಿರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ನಾವು ಅವ್ರ ಹುಟ್ಟುಹಬ್ಬದ ಶುಭಾಶಯಗಳ ಜೊತೆಗಿನಲ್ಲಿ ನಮ್ಮ ಗೌರಿ ಗಣೇಶ ಹಬ್ಬದ ವಿಷಯ ಶುಭಾಶಯಗಳನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ನಮ್ಮ ಪರ್ವೀಜ್ ಅಣ್ಣ ನಮ್ಮ ಪಂಚಾಯತಿಗೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ತವ್ರೆ. ಆಮೇಲೆ ಇನ್ನೂ ಹೇಳ್ಬೇಕಾಗಿದ್ರೆ ಮನೆ ಮಗ ಥರ ಅವರು. ಹೆಂಗೆ ಅಂದರೆ ಬಡವ್ರಿಗಂತೂ ಅವ್ರಿಗೆ ಗೊತ್ತಿಲ್ದಿರೋನೋ ಗೊತ್ತಿರೋರು ಬೇರೆಯವ್ರ ಕಡೆ ಎಲ್ಲ ಹೋಗಿ ಬಂದರೆ ನಮ್ಮ ಅಣ್ಣನ ಮನೆ ಹತ್ರ ಬಂದರೆ ಇಲ್ಲ ಅಂತ ಕಳ್ಸಿಲ್ಲ, ಯಾವತ್ತೂ ಕಳ್ಸಲ್ಲ. ಆ ಥರ ನಮ್ಮ ಅಣ್ಣನ ಭಾವನೆ ಪ್ರೀತಿ ಯಾವ ಥರ ಇದೆ ಅಂದರೆ ಹೇಳೋಕ್ಕಾಗಲ್ಲ. ಜನಗಳು ಅಷ್ಟು ಸ್ಪಂದನೆ ಕೊಡ್ತಾರೆ. ಚೆನ್ನಾಗಿದೆ, ನಮ್ದು ಇನ್ನೂ ಚೆನ್ನಾಗಿ ಬೆಳೀಲಿ, ನೂರಾರು ವರ್ಷ ಇರಲಿ ನಮ್ಮ ಕ್ಷೇತ್ರಕ್ಕೆ ಅಂತ ನನ್ನ ಆಸೆ ಆಕಾಂಕ್ಷೆ ನಮ್ದೆಲ್ಲ ಜನಗಳದ್ದು.
ಬಡವರಿಗೆ ಆಶಾಕಿರಣವಾಗಿ ಕೆಲಸ ಮಾಡ್ತಿದ್ದಾರೆ. ಬಡಬಗ್ಗರು ಅಂದರೆ ತುಂಬ ಹೊಸ ಆಸೆದಿಂದ ಕೆಲಸ ಮಾಡ್ತಾರೆ. ಅವ್ರು ಇನ್ನೂ ನೂರು ಕಾಲ ಚೆನ್ನಾಗಿರಲಿ. Second happy birthday. ನಾವು ಅದನ್ನು ನೆಕ್ಸ್ಟು ನಮ್ಮ ಇದರಲ್ಲಿ ಎಮ್ ಎಲ್ ಎ ಆಗಕ್ಕೆ ನಾವು ನೋಡ್ತೀವಿ.